ಕುಂಬಳೆ ಸೀಮೆಯಲ್ಲಿ ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಕಾರ್ಮಾರು ಶ್ರೀ ಮಹಾವಿಷ್ಣು ದೇವಸ್ಥಾನ. ನಿಸರ್ಗದ ಮಡಿಲಲ್ಲಿ ಕಂಗೊಳಿಸುತ್ತಿರುವ ಶ್ರೀ ದೇವರ ಸನ್ನಿಧಿಯು ಕಾರಣಿಕ ಭಕ್ತಿಯ ತಾಣವಾಗಿದೆ. ಮೂವತ್ತೆರಡು ವರ್ಷಗಳ ಬಳಿಕ ನೂತನ ಶಿಲಾಮಯ ಗರ್ಭಗುಡಿ, ನಮಸ್ಕಾರ ಮಂಟಪ, ಸುತ್ತು ಗೋಪುರ ಹಾಗೂ ರಾಜ ಗೋಪುರದೊಂದಿಗೆ ದೇವತಾ ಸನ್ನಿಧಿಯು ನವೀಕರಣಗೊಂಡು ರಾರಾಜಿಸುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ಒಂದು ಶನಿವಾರದಿಂದ ಆರಂಭವಾಗಿ ಮಾರ್ಚ್ ಒಂಬತ್ತರ ತನಕ ಪುನಃಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ಜರುಗಲಿದೆ.
ಶ್ರೀ ಗೋಪಾಲಕೃಷ್ಣ ಹೆಗಡೆ. ಶ್ರೀ ಮಹಾವಿಷ್ಣು ದೇವಸ್ಥಾನ ಕಾರ್ಮಾರು ಇದರ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಇದೇ ಮಾರ್ಚ್ ಒಂದರಿಂದ ಒಂಬತ್ತರ ತನಕ ಬಹಳ ವಿಜೃಂಭಣೆಯಿಂದ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸಾಂಸ್ಕೃತಿಕ ಉತ್ಸವಗಳೊಂದಿಗೆ ಅದು ನಡೀತಾ ಇದೆ. ಕಾರ್ಮಾರ ಅನ್ನುವಂಥ ಒಂದು ಪ್ರದೇಶ ಹಳ್ಳಿ ಪ್ರದೇಶವಾಗಿದ್ದರೂ ಕೂಡ ಇವತ್ತು ಆ ದೇವಸ್ಥಾನ ಬಹಳಷ್ಟು ದೊಡ್ಡ ಒಂದು ಮಟ್ಟದಲ್ಲಿ ಅದು ಜೀರ್ಣೋದ್ಧಾರಗೊಂಡು ಎಲ್ಲ ಸೌಲಭ್ಯವನ್ನು ಹೊಂದಿಕೊಂಡು ಇವತ್ತು ಎಲ್ಲ ಜನರ ಒಂದು ಸಹಭಾಗಿತ್ವದೊಂದಿಗೆ ಎಲ್ಲರ ಒಂದು ಸೇವೆಯೊಂದಿಗೆ ಅದು ಇವತ್ತು ಅತ್ಯಂತ ಸುಂದರವಾಗಿ ಜೀರ್ಣೋದ್ಧಾರಗೊಂಡು ಇವತ್ತು ಬ್ರಹ್ಮಕಲಶಕ್ಕೆ ಅಣಿಯಾಗ್ತಾ ಇದೆ. ಹಾಗಿರಾಗ ಇವತ್ತಿನ ಈ ಕಾಲದಲ್ಲಿ ಯಾವುದೇ ರೀತಿಯಿಂದ ನಾವು ಮಾಡಿದಂತಹ ಧಾರ್ಮಿಕ ಕೆಲಸಗಳಿರ್ಬೋದು, ಸಾಂಸ್ಕೃತಿಕವಾದಂಥ ಕೆಲಸಗಳಿರ್ಬೋದು, ಅದು ಅರಿಯಲ್ಪಡುವುದು ಒಂದು ಮಾಧ್ಯಮದ ಮೂಲಕ. ಹಾಗಿರುವಾಗ ಈ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪ್ ತಲುಪಿಸುವಲ್ಲಿ ದೇವಸ್ಥಾನದ್ದೇ ಆದಂಥ ಒಂದು ಹೊಸತಾದಂಥ ಒಂದು ಯೂಟ್ಯೂಬ್ ಚಾನಲನ್ನು ಇವತ್ತು ದೇವಸ್ಥಾನದಿಂದ ಅದು ಬಿಡುಗಡೆ ಮಾಡ್ತಾ ಇದೆ. Shree Karmar ಅನ್ನುವಂಥ ಒಂದು ಹೆಸರಿನೊಂದಿಗೆ ಈ ದೇವಸ್ಥಾನದ ಈ ಅಧಿಕೃತ ಯೂಟ್ಯೂಬ್ ಚಾನಲ್ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಅದರ ಮೂಲಕ ದೇವಸ್ಥಾನದ ಎಲ್ಲ ರೀತಿಯ Brahmakalasha, ಅದರ ಜಾತ್ರೆ ಮತ್ತು ಮುಂದಿನ ದಿನಗಳಲ್ಲಿ ಅಲ್ಲಿ ನಡೆಯುವಂತಹ ಎಲ್ಲ ಚಟುವಟಿಕೆಗಳ, ಅದರ ಆಗುಹೋಗುಗಳ ಒಂದು ಅರಿವನ್ನು ಜನರಿಗೆ ಮುಟ್ಟಿಸುವ ಒಂದು ನಿಟ್ಟಿನಲ್ಲಿ ಇವತ್ತು ಈ ಚಾನಲ್ ಲೋಕಾರ್ಪಣೆಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ಈ ಬ್ರಹ್ಮಕಲಶದ ಎಲ್ಲ ಕಾರ್ಯಕ್ರಮಗಳು ಕೂಡ ಅತ್ಯಂತ ಯಶಸ್ವಿಯಾಗಿ ಅದು ಅತ್ಯಂತ ವಿಜೃಂಭಣೆಯಿಂದ ಅದು ನಡೆಯಲಿ ಅನ್ನೋದಾಗಿ ಶ್ರೀ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಈ ಚಾನಲ್ನ ಮೂಲಕ ಇದರ ಎಲ್ಲ ಅಂಶಗಳು, ಇದರ ಎಲ್ಲ ಕಾರ್ಯಕ್ರಮಗಳು ಕೂಡ ಜನರಲ್ಲೂ ಜನರನ್ನು ತಲುಪುವಲ್ಲಿ ಅದು ಸಹಾಯವಾಗಲಿ ಅಂತ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಮ್ಮ ಶ್ರೀದೇವರ ಸ್ಥಳದ ಸಾನ್ನಿಧ್ಯ ದೇವರ ಅನುಗ್ರಹವನ್ನು ಕೋರುತ್ತಾ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ.
ಸುಮಾರು ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸವಿರುವಂತಹ ಕುಂಬಳೆ ಸೀಮೆಯ ಬೇಳ ಗ್ರಾಮದಲ್ಲಿರುವಂತಹ ಕಾರ್ಮಾರು ಶ್ರೀ ಮಹಾವಿಷ್ಣು ಕ್ಷೇತ್ರ ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತರಂದು ಜೀರ್ಣೋದ್ಧಾರ ಸಮಿತಿಯನ್ನು ಎಡನೀರು ಶ್ರೀಗಳವರ ಗೌರವಾಧ್ಯಕ್ಷತೆಯಲ್ಲಿ ರೂಪಿಸಿಕೊಂಡೆವು. ಮುಂದೆ ಎರಡು ಸಾವಿರದ ಇಪ್ಪತ್ತ ಮೂರು ಜೂನ್ ಇಪ್ಪತ್ತ ಒಂದರಂದು ಬ್ರಹ್ಮಶ್ರೀ ದೇಲಂಪಾಡಿ ಗಣೇಶ ತಂತ್ರಿಗಳವರ ನೇತೃತ್ವದಲ್ಲಿ ದೇವರನ್ನು ಬಾಲಾಲಯದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಜೀರ್ಣೋದ್ಧಾರ ಕೆಲಸ ಕಾರ್ಯಗಳಿಗೆ ಕೆಲಸ ಕಾರ್ಯಗಳನ್ನು ಆರಂಭಿಸಿದೆವು. ಸುಮಾರು ಎರಡೂವರೆ ಕೋಟಿ ರೂಪಾಯಿಗೂ ಮಿಕ್ಕಿ ಖರ್ಚು ವೆಚ್ಚಗಳನ್ನು ಈ ಒಂದೂವರೆ ವರ್ಷಗಳಲ್ಲಿ ನಿಭಾಯಿಸಿಕೊಂಡು ಗರ್ಭಗುಡಿ, ನಮಸ್ಕಾರ ಮಂಟಪ, ಸುತ್ತು ಗೋಪುರದ ಕಾಮಗಾರಿಗಳ ಕಾಮಗಾರಿಗಳೊಂದಿಗೆ ಹೊರಗೋಪುರ, ರಾಜಗೋಪುರ, ಪಾಕಶಾಲೆ ಇತ್ಯಾದಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಇದೀಗ ಮಾರ್ಚ್ ಒಂದರಿಂದ ಒಂಬತ್ತರ ತನಕ ಶ್ರೀದೇವರನ್ನು ಮೂಲಾಲಯದಲ್ಲಿ ಪ್ರತಿಷ್ಠಾಪಿಸುವಂತಹ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಸನಿಹದಲ್ಲಿದ್ದೇವೆ. ಸರ್ವ ಭಕ್ತಾದಿಗಳ ಸಹಕಾರವನ್ನು ಮುಂದೆ ಕೂಡ ತಮ್ಮಲ್ಲಿ ವಿನಂತಿಸಿಕೊಂಡು ಸುಮಾರು ಮೂವತ್ತೆರಡು ವರ್ಷಗಳ ಬಳಿಕ ನಡೆಯುವಂತಹ ಕಾರ್ಮಾರು ಶ್ರೀ ಮಹಾವಿಷ್ಣು ದೇವರ ಬ್ರಹ್ಮಕಲಶೋತ್ಸವಕ್ಕೆ ಸರ್ವರ ಸಹಕಾರವನ್ನು ಈ ಸಂದರ್ಭದಲ್ಲಿ ಬಯಸ್ತಿದ್ದೇವೆ.